ಸ್ಕೂಟಿಯಲ್ಲಿ ಇಟ್ಟಿದ್ದ ಒಂದು ಲಕ್ಷ ಹಣ ಕಳ್ಳರು ದೋಚಿರುವ ಘಟನೆ ಚಳ್ಳಕೆರೆ ನಗರದಲ್ಲಿ ನಡೆದಿದೆ. ಬೈಕ್ ಡಿಕ್ಕಿಯಲ್ಲಿಟ್ಟಿದ್ದ ಒಂದು ಲಕ್ಷ ಹಣವನ್ನ ದೋಚಿರುವ ಘಟನೆ ನಗರದ ನಗರಸಭೆ ಮುಂಭಾಗದಲ್ಲಿ ಸೋಮವಾರ ನಡೆದಿದೆ. ನಗರದ ಲಕ್ಷ್ಮೀ ನರ್ಸಿಂಗ್ ಹೋಂನಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ಮಂಜುನಾಥ್ ಹಣ ಕಳೆದುಕೊಂಡ ನತದೃಷ್ಟ. ನಗರದ ಕೆನರಾ ಬ್ಯಾಂಕಿಂದ ಒಂದು ಲಕ್ಷ ಹಣವನ್ನ ಬಿಡಿಸಿಕೊಂಡು ತನ್ನ ಬೈಕ್ನ ಡಿಕ್ಕಿಯಲ್ಲಿ ಇಟ್ಟುಕೊಂಡಿದ್ದಾನೆ. ಕೆಲಸದ ನಿಮಿತ್ತ ನಗರಸಭೆಗೆ ತೆರಳಿದ್ದಾನೆ. ನಂತರ ನಗರಸಭೆ ಮುಂಭಾಗ ಬೈಕ್ ನಿಲುಗಡೆ ಮಾಡಿದ್ದಾನೆ. ಒಳಗಡೆ ಹೋಗಿ ಬರುವಷ್ಟರಲ್ಲಿ ಬೈಕ್ನಲ್ಲಿದ್ದ ಹಣವನ್ನ ದೋಚಿರುವುದು ಬೆಳಕಿಗೆ ಬಂದಿದೆ. ಬೈಕ್ನಲ್ಲಿದ್ದ ಒಂದು ಲಕ್ಷ ಹಣವನ್ನ ದೋಚಿರುವ ಬಗ್ಗೆ ನಗರಸಭೆಯಲ್ಲಿರುವ ಸಿಸಿಟಿವಿಯನ್ನ ಪರಿಶೀಲನೆ ಮಾಡಿದಾಗ ಕಳ್ಳತನ ದೃಶ್ಯಗಳು ಸೆರೆಯಾಗಿರುವುದರಿಂದ ಹಣದ ಮಾಲೀಕ ಆತಂಕಗೊಂಡು ಪೊಲೀಸರಿಗೆ ದೂರು ನೀಡಿದ್ದಾನೆ. Mounesh Achar, N K S T V four news, Challakere.
ಇಲ್ಲಿ ಚಳ್ಳಕೆರೆ ನಗರಸಭೆ ಹತ್ರ ಹುಡುಗ, ನಾವು ಆಫೀಸ್ ಹತ್ರ ಇದ್ವಿ.
ಹ್ಞೂ ಹ್ಞೂ
ನಾನು ಬ್ಯಾಗ್ ಗಾಡಿಯಲ್ಲಿ ಲಕ್ಷ ರೂಪಾಯಿ ದುಡ್ಡು ಇಟ್ಟಿದ್ದೆ, ಡಿಯೋ ಗಾಡಿಯಲ್ಲಿ ಕಾಣ್ತಾ ಇಲ್ಲ ಅಂತ ಬಂದು ತುಂಬ ಗಾಬರಿ ಆದ.
ಹ್ಞೂ
ನಾವು ಬಂದು ಹೊರಗೆ ನೋಡಿದಾಗ ಗಾಡಿ ಇತ್ತಾಗಲಿ ಓಪನ್ ಮಾಡಿಸ್ಕೊಂಡ್ರೆ ದುಡ್ಡು ಕಾಣಲಿಲ್ಲ ಅದ್ರಲ್ಲಿ.
ಹ್ಞೂ ಹಾಂ ಸರ್, ಆ ಹುಡುಗನ ಹೆಸರು ಏನಾದ್ರು ಮಾಹಿತಿ ಇದೆಯಾ?
ಮತ್ತು ಹುಡುಗ ಹುಡುಗ ಇಲ್ಲಿ ಲಕ್ಷ್ಮೀ ನರಸಿಂಹ ಮನೇಲಿ ಕೆಲಸ ಮಾಡ್ತೀನಿ ನಾನು, ಹಾಸ್ಪಿಟ್ಲ್ ದುಡ್ಡದು ಕೆನರಾ ಬ್ಯಾಂಕಿಗೆ ಕಟ್ಲಿಕ್ಕೆ ಹೋಗಿದ್ದೆ.
ಹ್ಞೂ ಹ್ಞೂ
ತುಂಬ ರಶ್ ಇತ್ತು ಬ್ಯಾಂಕ್ ಅಂತ. ಇಲ್ಲಿ ಇಲ್ಲಿ ಯಾರನ್ನ ಮಾತಾಡಿಸ್ಲಿಕ್ಕೋಸ್ಕರ ಏನೋ ಬಂದಿದ್ದೀನಿ, ಏನೋ ಕೆಲಸ ಇತ್ತು ಇಲ್ಲಿ ನಗರಸಭೆಗೆ ಅಂತಂದ.
ಹ್ಞೂ
ಜಸ್ಟ್ ಐದು ನಿಮಿಷ ಹಿಂಗೆ ಮಾತಾಡ್ಸ್ಕೊಂಡ್ ಬರೋದ್ರೊಳಗೆ ದುಡ್ಡಿಲ್ಲ, ಹಿಂಗೆ ಕಾಣ್ತಾ ಇಲ್ಲ ಅಂತ ಹೇಳ್ದ ಅವ್ರು.
ಹ್ಞೂ
ನಾವು ಬಂದು ನೋಡಿದ್ವಿ, ನೋಡಿದಾಗ ಮತ್ತೆ ಒಂದ್ಸರಿ ಬಾಗಿಲು ಗಾಡಿ ಡಿಕ್ಕಿ ಓಪನ್ ಮಾಡಿಸೋ ದುಡ್ಡು ಕಾಣಲಿಲ್ಲ ಅದ್ರಾಗೆ.
ಹ್ಞೂ ಹ್ಞೂ
ಪಾಪ ಹುಡುಗ ಏನೋ ಕೆಲಸ ಮನೆ ಪಾಪ ಎಂಟು ಸಾವಿರ ಹತ್ತು ಸಾವಿರ ಇದು ಕೆಲಸ ಮಾಡ್ತಿರ್ತಾನೆ ಪಾಪ.
ಹ್ಞೂ
ಇದರಿಂದ ಅವ್ರ ಕೆಲಸವೇ ಕಳ್ಕೊಳ್ಳೋಂಥ ಪರಿಸ್ಥಿತಿ. ಜಾಗೃತಿ ಅವನದು ಅಜಾಗೃತಿ ಇದೆ ಇದರಲ್ಲಿ, ತಪ್ಪಂತಲ್ಲ, ಅವನ ಅಜಾಗೃತಿನೇ ಹಿಂಗಾಗಿರೋದು.
ಅಜಾಗ್ರತೆ, ಹೌದು ಹೌದು. ಹ್ಞೂ
ಬಟ್ ಅವನು ದುಡ್ಡು ಕಟ್ಟಕ್ಕೆ ಹೋದಾಗ ಬ್ಯಾಂಕಲ್ಲೂ ದುಡ್ಡು ಹಿಂಗೆ ಇಟ್ಕೊಂಡು ಹೋಗಿದ್ದೆ ಅಂತ ಹೇಳ್ತಾನೆ ಅವನು.
ಹಾಂ
ಅವನು ಕವರ್ಲೆಲ್ಲ ಆಗಿದ್ರೆ ಜಸ್ಟ್ ಜನ ಕಾಣ್ತಾ ಇರಲಿಲ್ಲ ಅದು.
ಹೌದು.
ಅದು ಸಿ ಸಿ ಕ್ಯಾಮ್ರಾದಲ್ಲಿ ಹುಡುಕಿದ್ರೆ ಸಿಗ್ಬೋದೇನೋ ಕಳ್ಳ, ನೋಡ್ಬೇಕು.
ಸಿ ಸಿ ಕ್ಯಾಮ್ರಲ್ಲಿ ಆಗಿ ವಿಡಿಯೋ ಆಗಿಲ್ಲ ಅಂತ ಹೇಳ್ತಾರೆ.
ನೋಡ್ರಿ, ಈ ಥರ ಹಿಂಗೆ ಸಿ ಸಿ ಕ್ಯಾಮ್ರಾಗಳೇ ಇಲ್ಲ ಅಂದರೆ ಈಗ ಶಕ್ತಿ ಕೇಂದ್ರ, ನಗರದ ಶಕ್ತಿ ಕೇಂದ್ರ ಇದು.
ಹ್ಞೂ ಹ್ಞೂ
ಎಪ್ಪತ್ತೈದು ಸಾವಿರ ಜನಸಂಖ್ಯೆ ಇರತಕ್ಕಂಥ ಊರಿಗೆ ಸಂಪನ್ಮೂಲ ಕೊಡ್ತಕ್ಕಂಥ ಇಂಥ ಕೇಂದ್ರ ಕಚೇರಿ ನಗರದಲ್ಲಿದೆ.
ಹ್ಞೂ ಹ್ಞೂ
ಇಲ್ಲೇ ಸಿ ಸಿ ಕ್ಯಾಮ್ರಾ ಇಲ್ಲ ಅಂದರೆ ಒಂದು ವರ್ಷ ಎರಡು ತಿಂಗಳಾಯ್ತು ಜಿಲ್ಲಾಧಿಕಾರಿಗಳು ಆಡಳಿತಾಧಿಕಾರಿಗಳಾಗಿ.
ಹ್ಞೂ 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 ಹ್ಞೂ
ಸುಮ್ಮನೆ ಯಾವ ಫೈಲ್ಗಳಿಗೆ ಸೈನ್ ಹಾಕ್ತಕ್ಕಂಥ ಆಡಳಿತಾಧಿಕಾರಿಗಳು ಆಗಬಾರ್ದು. ಹಂಗೆ ಬರಬೇಕು.
ಹೌದು. ಹ್ಞೂ
ಚುನಾಯಿತ ಪ್ರತಿನಿಧಿಗಳ ಕಾಲಾವಕಾಶ ಇನ್ನೂ ಇದೆ ಅವರಿಗೆ.
ಹ್ಞೂ
ಚುನಾಯಿತರನ್ನ ಜನ ಕೆಲ್ಸ ಕಳಿಸಿದ್ರೆ ಆ ವಾರ್ಡಿನ ಸಮಸ್ಯೆ ಬಗ್ಗೆ ಮಾತಾಡ್ರಿ ಅಂತ. ಒಂದು ವರ್ಷ ಎರಡು ತಿಂಗಳಿಂದ ಜಿಲ್ಲಾಧಿಕಾರಿಗಳು ಆಡಳಿತಾಧಿಕಾರಿಗಳಂತ ನೆಪ ಒಡ್ಬಿಟ್ಟು ಯಾವ ಸದಸ್ಯರು ಒಂದು ಮೀಟಿಂಗ್ ಕರೆದಲೆ ಒಂಥರ ಅವರೇ ಡಿಕ್ಟೇಟರ್ಶಿಪ್ಗಳಲ್ಲಿ ಅಧಿಕಾರ ನಡೆಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಸೊ
ಇದಾಗಬಾರ್ದು, ಇದು ಪ್ರಜಾಪ್ರಭುತ್ವ ಕಗ್ಗೊಲೆ ಇದೆ ಯಾವತ್ತೂ ಕೂಡ.
ಹಾಂ
ಯಾಕೆಂದ್ರೆ ಚುನಾಯಿತರನ್ನ ಸದಸ್ಯರನ್ನ ಜನ ಅವರ ವಾರ್ಡಿನ ಸಮಸ್ಯೆಗಳನ್ನ ಅವರ ಹಕ್ಕೊತ್ತಾಯಗಳನ್ನ ವಾರ್ಡಲ್ಲಿ ಮಂಡಿಸ್ತಾರೆ, ಚರ್ಚೆ ಮಾಡ್ತಾರೆ, ಊರಿನ ವಾರ್ಡಿನ ಮೂಲಭೂತ ಸೌಕರ್ಯಗಳ ಬಗ್ಗೆ ಚರ್ಚೆ ಮಾಡಿ ನಮ್ಮ ನಗರಕ್ಕೆ ಒಳ್ಳೇದು ಮಾಡ್ತಾರೆ ಅಂತ ಆಸೆ ಕಳಿಸಿರ್ತಾರೆ.
ಹ್ಞೂ
ಈ ರೀತಿ ಮೀಸಲಾತಿ ಗೊಂದಲ ಹೇಳ್ಬಿಟ್ಟು ಡಿ ಸಿ ಅವರು ಇದು ನಿಜವಾಗ್ಲೂ ಆಡಳಿತಾಧಿಕಾರಿನ ಪದನೇ ತಪ್ಪು. ಆಕ್ಚುಲಿ ಇವತ್ತು ಇದು ಮುಗಿದೋಗಿರ್ತಕ್ಕಂಥ ಅವಧಿ ಅಲ್ಲ.
ಹ್ಞೂ ಹ್ಞೂ
ಇವ್ರದ್ದು ಸದಸ್ಯರ ಅವಧಿ ನಡೀತಾ ಇದೆ, ಅವ್ರ ಹಕ್ಕಿಗೆ ಚ್ಯುತಿ ಆಗ್ತಿದೆ ನಿಜವಾಗ್ಲೂ ಕೂಡ.
ಹ್ಞೂ ಸರ್, ಈಗ ಕೇಳಿದಾಗ ಅವರು ಸಿ ಸಿ ಕ್ಯಾಮ್ರಾ ಕೇಳಿದಾಗ ಅವ್ರು ಏನು ಹೇಳ್ತಾರೆ? ಇನ್ನೂ ಹಾಕ್ಸ್ಬೇಕು ಅನ್ನೋದು ಹೇಳ್ತಾರೆ.
ಇನ್ನು ಹಾಕ್ಸ್ಬೇಕು, ಇನ್ನು ಹಾಕ್ಸ್ ಅರ್ಥನೇ ಇಲ್ರಿ. ಇಂಥ ತಂತ್ರಜ್ಞಾನ ಯುಗದಲ್ಲಿ ಎಲ್ಲಿದೆ ಇವತ್ತು? ನಿಜವಾಗ್ಲೂ ಹೇಳ್ಬೇಕಂದ್ರೆ ಆಟ ಆಡ್ತಾರೆ ಅಧಿಕಾರಿಗಳು, ಸುಳ್ಳಲ್ಲ ಇವತ್ತು.
ಹ್ಞೂ
ಆ ಇದೇ ರೀತಿ ಏನಾದ್ರು ಬೇರೆ ತಪ್ಪಾದ್ರೆ, ಇವತ್ತು ದುಡ್ಡು ಕಳೆದೋಗಿದೆ, ಆ ದುಡ್ಡನ್ನು ಹುಡುಕ್ತಕ್ಕಂಥ ಪೊಲೀಸ್ ಡಿಪಾರ್ಟ್ಮೆಂಟ್ ಅದು ಕೆಲಸ ಮಾಡುತ್ತೆ.
ಹ್ಞೂ
ನಾಳೆ ಏನಾದ್ರು ಅಚಾತುರ್ಯ ಆಯ್ತು, ಘಟನೆ ಆಯ್ತು, ಏನೋ ನಾವು ಅವಘಡ ಆಯ್ತು, ದೊಡ್ಡ ಏನಾದ್ರು ಸಮಸ್ಯೆ ಆಯ್ತು ಅಂತ ಆಫೀಸ್ ಮುಂದೆ ಸಿ ಸಿ ಕ್ಯಾಮ್ರಾ ಇಲ್ಲ ಅಂದ್ರೆ ಇದು ಆ ನಿಜವಾಗ್ಲೂ ಕೂಡ ಜಿಲ್ಲಾಧಿಕಾರಿಗಳ ಆಡಳಿತ ಇದು ಅವರ ಲೋಪದೋಷಗಳು ಎದ್ದು ಕಾಣುತ್ತೆ.
ಹ್ಞೂ ಶೂನ್ಯ. ಹ್ಞೂ
ಇಲ್ಲೇ ಅಂತ ಚಳ್ಳಕೆರೆ ನಾನು ಹೇಳ್ತಿಲ್ಲ, ಎಂಟೈರ್ ಏನು ಆಡಳಿತ ನೇಮಕ ಮಾಡಿದ್ದಾರೆ ಸರ್ಕಾರ, ನಗರಸಭೆಗಳಿಗೆ ಕಮಿ ಪುರಸಭೆಗಳಿಗೆ ಅಸಿಸ್ಟೆಂಟ್ ಕಮಿಷನರ್ಗಳನ್ನ, ಪಟ್ಟಣ ಪಂಚಾಯತಿಗಳಿಗೆ ತಹಶೀಲ್ದಾರ್ಗಳನ್ನ, ಈ ವ್ಯವಸ್ಥೆನೇ ತಪ್ಪಿದು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಆಡಳಿತದಲ್ಲಿ ಸದಸ್ಯರ ಹಕ್ಕು ಇನ್ನೂ ಕೂಡ ಚಾಲ್ತಿಯಲ್ಲಿದೆ.
ಹ್ಞೂ
ಜನ ಅವ್ರನ್ನ ಕೆಲಸ ಮಾಡ್ಲಿ ಅಂತ ಗೆಲ್ಲಿಸಿ ಕಳಿಸಿದ್ದಾರೆ. ಇವತ್ತು ಕೂಡ ಅವ್ರ ಗೌರವಧನ ಅಕೌಂಟಲ್ಲಿ ಹಾಕ್ತಾ ಇದ್ದಾರೆ, ಅವ್ರ ಗೌರವಧನ ತಗೋತಿದ್ದಾರೆ.
ಹ್ಞೂ
ಯಾಕೆ ಅವ್ರನ್ನ ಸಭೆ ಕರೆದು ಜಿಲ್ಲಾಧಿಕಾರಿಗಳು ಮೀಟಿಂಗ್ ಮಾಡಿ ಏನು ಮೂಲಭೂತ ಸೌಕರ್ಯಗಳು ಬೇಕು, ಏನ್ ಸಮಸ್ಯೆ ಇದೆ ವಾರ್ಡಲ್ಲಿ ಕೇಳ ಅಂತ ಇಚ್ಛಾಶಕ್ತಿಗಳಿಲ್ವಾ?
ಹ್ಞೂ
ಅವ್ರಿಗೆ ಕಾರ್ ಕೊಟ್ಟಿದೆ, ಐಷಾರಾಮಿ ಎಲ್ಲ ವ್ಯವಸ್ಥೆಗಳು ಕೂಡ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದೆ.
ಹೌದು.
ಜಿಲ್ಲಾಧಿಕಾರಿ ಒಬ್ರಿಗೆ ಹೇಳ್ತಾರೆ, ಎ ಸಿಗೆ ಹೇಳ್ತಾ ಇದ್ದೀನಿ, ತಹಸೀಲ್ದಾರ್ ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ ನಾನು. ಯಾಕೆ ಮುನ್ಸಿಪಾಲ್ಟಿಗಳಿಗೆ ಭೇಟಿ ಕೊಟ್ಟು ಸದಸ್ಯರು ಕೂರಿಸ್ಕೊಂಡು ತಾವು ಚರ್ಚೆಗಳು ಮಾಡ್ತಿಲ್ಲ? ಇದು ಮುಗಿದೋಗಿರ್ತಕ್ಕಂಥ ಅವಧಿ ಅಲ್ಲ. ಈ ಅವಧಿ ಬಂದ್ಬಿಟ್ಟು ಸದಸ್ಯರ ಆಡಳಿತ ವ್ಯವಸ್ಥೆ ಇದೆ. ಏನು ಮೀಸಲಾತಿ ಗೊಂದಲದಿಂದ ಇವತ್ತು ಗೊಂದಲ ಆಗಿರ್ಬೋದು, ಬಟ್ ಸದಸ್ಯರ ಕಾಲಾವಕಾಶ ಮೊಟಕಾಗ್ತಿದೆಯಲ್ಲ, ಹಕ್ಕಿಗೆ ಚ್ಯುತಿ ಆಗ್ತಿದೆಯಲ್ಲ. ಇವಾಗ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರು ಗೆದ್ದ ಮೇಲೆ ಹತ್ತು ದಿವಸ ಲೇಟ್ ಆಗ್ಲಿಲ್ಲ ಮುಖ್ಯಮಂತ್ರಿಗಳು ಮಾಡೋದನ್ನ. ಆದ್ರೆ ನಗರ ಸ್ಥಳೀಯ ಸಂಸ್ಥೆ ಚುನಾಯಿತ ಪ್ರತಿನಿಧಿಗಳಿಗೆ ಯಾಕೆ ಈ ತರ ಧೋರಣೆಯನ್ನು ಸರ್ಕಾರ ಮಾಡ್ತಿದೆ ಅಂತಕ್ಕಂಥದ್ದು ಯಕ್ಷ ಪ್ರಶ್ನೆ ಆಗಿದೆ. ಇದು ಅಕ್ಷಮ್ಯ, ಇದೆಲ್ಲ ಈ ತರ ಆಗ್ಬಾರ್ದು. ಆ ನಗರ ಆಡಳಿತ ಪ್ರದೇಶಗಳು ಈ ತರ ಲೋಪ ಆಗ್ಬಾರ್ದು. ಇದನ್ನ ಪೌರಾಡಳಿತ ನಿರ್ದೇಶನಾಲಯ ಮತ್ತು ನಗರಾಭಿವೃದ್ಧಿ ಇಲಾಖೆ ಎರಡೂ ಕೂಡ ಕುತ್ಕೊಂಡು ಡಿಸ್ಕಸ್ ಮಾಡಿ ಆಡಳಿತಾಧಿಕಾರಿನ ಪದ ತೆಗೆದು ಅಧ್ಯಕ್ಷಾಧಿಕಾರಿ ಅಂತಕ್ಕಂಥ ಮಾತನ್ನ ನೇಮಿಸಿ ಪದನ ಉಲ್ಲೇಖ ಮಾಡಿ ಜಿಲ್ಲಾಧಿಕಾರಿ ನೇಮಿಸ್ಬೇಕು.